dharmasthala ಕ್ಷೇತ್ರದ ಬಗ್ಗೆ ಹಲವು ಅಪಪ್ರಚಾರಗಳು ಸೇರಿದಂತೆ
ನನ್ನ ತಂಗಿ ಧರ್ಮಸ್ಥಳಕ್ಕೆ ಹೋಗಿ ಕಾಣೆಯಾಗಿದ್ದಾಳೆ.
ನಾಡಿನೆಲ್ಲೆಡೆ, ದೇಶಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿ ಆಗ್ತಾ ಇದೆ.
ನಮಗೆ ಧರ್ಮಸ್ಥಳಕ್ಕೆ ಹೋಗ್ಲಿಕ್ಕೆ ಹೆದರಿಕೆ. dharmasthala ಕ್ಷೇತ್ರವನ್ನು ರಕ್ಷಿಸುವ ಒಂದು ಜವಾಬ್ದಾರಿ ಅಲ್ಲಿಯ ಧರ್ಮದೇವತೆಗಳಿಗಿದೆ.
ಅಲ್ಲಿ ಇಷ್ಟೊಂದು ಏನು ತಲೆಬುರುಡೆ ಆಯ್ತು, ಇಷ್ಟೊಂದು ಶವ ಹುತ್ತಿದ್ದೀನಿ ಅಂತೇಳಿ ಇವತ್ತಿಗೂ ನಡೀತಾ ಇದೆ. ಸರ್ಕಾರ ಕೂಡ ಅದನ್ನ SIT ಕೂಡ ರಚನೆ ಮಾಡ್ತು.
2012 ಸೌಜನ್ಯ ಕೊಲೆ ಆದಿಂದ ಅವರ ಫೈನಾನ್ಷಿಯಲ್ ಸ್ಟೇಟಸ್ ಏನು ಹೋರಾಟಗಾರ ಅಂತ ಹೇಳಿ ಹೇಳ್ತಾರೆ. ನಾನು ನಕಲಿ ಹೋರಾಟಗಾರ, ನೈಜ ಹೋರಾಟಗಾರ ನಾನು ಹೇಳಿಕ್ಕೆ ಬಯಸಲ್ಲ. ಆದ್ರೆ ಆ ಹೋರಾಟಗಾರರ ಫೈನಾನ್ಷಿಯಲ್ ಸ್ಟೇಟ್ ಅವಾಗ ಏನಿತ್ತು, ಇವಾಗ ಏನಿತ್ತು, ಅದು ತನಿಖೆ ಆಗ್ಬೇಕು. ಯಾರೋ ಒಬ್ಬ ಯೂಟ್ಯೂಬರ್ಸ್ ನಾನು ಕೇಳಿದೆ, ಅವರು ಜೈನರು, ದೇವಸ್ಥಾನ ಹಿಂದೂಗಳು, ಇದು ಹಿಂದೂಗಳಿಗೆ ಸೇರ್ಬೇಕಂತ ಹೇಳಿ ಒಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಮತ್ತೊಬ್ಬ ಯಾರೋ ಯೂಟ್ಯೂಬರ್ ಅವರು ಹೇಳ್ತಾರೆ ಅಲ್ಲಿಂದ ಹೆಲಿಕಾಪ್ಟರ್ ಅಲ್ಲಿ ಬಂದು ಇಲ್ಲಿ ಅತ್ಯಾಚಾರ ಮಾಡ್ಕೊಂಡು ಹೋಗಿದ್ರು. ಹೆಗ್ಗಡೆಯವರೇ ಇದಕ್ಕೆ ಕಾರಣ. ಬೆಳ್ತಂಗಡಿ ತಾಲೂಕಲ್ಲಿ ಒಂದು ಮಂಜುನಾಥೇಶ್ವರ ಕಾಲೇಜ್ ಅಂತೇಳಿ ಉಜಿರೆಯಲ್ಲಿ ಸ್ಥಾಪನೆ ಮಾಡಿ 300 ರೂಪಾಯಿ ಫೀಸಲ್ಲಿ ತಗೊಂಡು ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಇವತ್ತು ಅದೆಷ್ಟೋ ಜನ ಇಂಜಿನಿಯರ್ ಆಗಿ ಡಾಕ್ಟರ್ಗಳಾಗಿದ್ದಾರೆ, IAS officer, IPS officers. Dharmasthala Shri ಸಂಚಾರಿ ಆಸ್ಪತ್ರೆ ಎಂಬ ಒಂದು ವ್ಯಾನ್ ಬಸ್ ಮಾಡಿಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಸಂಚಾರಿ ಆಸ್ಪತ್ರೆ, ಸ್ವಸಹಾಯ ಕೇಂದ್ರ, ಗ್ರಾಮೀಣಾಭಿವೃದ್ಧಿ, 75,000 ಜನ ಆ ಸಂಸ್ಥೆಯಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಹೆಗ್ಗಡೆಯವರ ಬಗ್ಗೆ ಯಾಕೆ ಅಪಪ್ರಚಾರ ಮಾಡ್ತೀರಾ? ನಕಲಿ ದೇವಮಾನವ, ಏನ್ರಿ ಯೋಗ್ಯತೆ ಇದೆ ಅವರಿಗೆ ನಕಲಿ ದೇವಮಾನವ ಅಂತ ಹೇಳಿ ಹೇಳಿಕೆ? ನಮ್ಮ DK Shivakumar ಅವರು, ನಾನು ಅವರಿಗೆ ಒಂದು ಸೆಲ್ಯೂಟ್ ಕೊಡ್ತೇನೆ.
ಧರ್ಮಸ್ಥಳವನ್ನ ರಕ್ಷಿಸಿ ಅಂತೇಳಿ
ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಬಿತ್ತರ ಆಗುತ್ತೆ.
karnatakaದ ಬಿಜೆಪಿಯ ಒಂದು ಶಾಸಕರ ನಿಯೋಗ ಧರ್ಮಸ್ಥಳಕ್ಕೆ ಭೇಟಿ ನೀಡಿದೆ.
ತಿರುಪತಿಯಲ್ಲಿ ಆಯ್ತು, ಶಬರಿಮಲೆಯಲ್ಲಿ ಆಯ್ತು, ಶನಿ ಶಿಂಗ್ಣಾಪುರ ದೇವಸ್ಥಾನದಲ್ಲಿ ಆಯ್ತು, ಈಗ dharmasthala ಆಗಿದೆ.
ಸರ್ಕಾರ ಮತ್ತು CM ಕ್ಷಮೆ ಕೇಳ್ಬೇಕಂತ
ಸಂಸ್ಕೃತಿಯನ್ನು ಅಳಿಸ್ಲಿಕ್ಕೆ ನೋಡ್ತಾ ಇದ್ದೀರಿ. ನಿಮ್ಗೆ ಏನ್ ನಾವು ಅನ್ಯಾಯ ಮಾಡಿದೇವ್ರಿ?
ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ.
ನಾನು ಹೆಸರು ಹೇಳಲಿಕ್ಕೆ ಬಯಸ್ತಾ ಇಲ್ಲ. ರಾಜ್ಯದ ಮಾಧ್ಯಮಗಳಿಗೆ ನಾನು ಸಲ್ಯೂಟ್ ಹೊಡಿತೇನೆ.